ನೋಡಿ, ಈಗ ಮಾವಿನ ಹಣ್ಣಿಂದ ಜ್ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಒಬ್ಬರು ಮನೆಗೆ ಬಂದಿದ್ದರು, ಅವರಿಗೆ ಮಾವಿನ ಹಣ್ಣಿನ ಜ್ಯೂಸ್ ಮಾಡಿದ್ದೆ. ಈ ಕೋಲ್ಡ್ ಬಿಸಿಲಿಗೆಲ್ಲ ಇದಾಗುತ್ತೆ ಅಂಥೇಳಿ ಸ್ವಲ್ಪ ಈಗ ಸೋದಿಸ್ತಾ ಇದ್ದೀನಿ. ಏಲಕ್ಕಿ ಹುಡಿ ಹಾಕಿದ್ನೆಲ್ಲ ನೋಡಿ. ಮಧ್ಯಾಹ್ನ ಊಟಕ್ಕೆ ಬಾಳೆಕಾಯಿ ಬಜ್ಜಿ ಮತ್ತು ಒಂದೆರಡು ಮೆಣಸಿನ್ಕಾಯಿ ಬಜ್ಜಿ, ಪಲಾವ್ ಅನ್ನ ಊಟ ಮಾಡ್ತಾಯಿದ್ದಾರೆ. ಇಲ್ಲೊಬ್ರು ಕೂತಿದ್ದಾರೆ ಯಜಮಾನ್ರು, ಕೆಂಪು ಮುಖದವನ. ಹೋಗಿ ಮಧ್ಯಾಹ್ನ ಊಟ ಮಾಡೋಣ ಬನ್ನಿ friends. Hi friends, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ನಾನು ಇವತ್ತು ಬೆಳಗ್ಗೆ ತಿಂಡಿಗೆ ಫ್ರೈಡ್ ರೈಸ್ ಮಾಡಿದೆ. ಫ್ರೈಡ್ ರೈಸ್ ಧನುಷ ಇದನ್ನು ತೊಂಬಲ್ಲ, ಪ್ಲೇಟ್ಗಳು ತುಂಬ ಹಾಕಿ. ಫ್ರೈಡ್ ರೈಸ್ ತುಂಬ ಅಂದ್ರೆ ತುಂಬ ಟೇಸ್ಟಿ. ಸಾಸ್ ಅದು ಯಾವುದೇ ಸಾಸ್ ಬಳಸಿಲ್ಲ, ಏನೂ ಇಲ್ಲ, ಹಾಗೆ ಮಾಡಿದ್ದೇನೆ. ವೆಜ್ ಫ್ರೈಡ್ ರೈಸ್ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ, ಅಷ್ಟು ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ. ಇದರ ರೆಸಿಪಿ ಕೂಡ ಹಾಕ್ತೀನಿ ಕೂಡಲೇ. ಈಗ ಶ್ರೇಯಾ ತಿಂದು ಹೋದ್ಲು ಫ್ರೆಂಡ್ಸ. ಈಗ ಯಜಮಾನ್ರಿಗೆ ಹಾಕಿಕೊಡ್ತೀನಿ, ಧನುಷನಿಗೆ ಯಜಮಾನ್ರಿಗೆ ಹಾಕಿ ಕೊಡ್ತೀನಿ. ಟೈಮ್ ಆಗಿದೆ ಆಲ್ರೆಡಿ, ಅದಕ್ಕಾಗಿ. ಫ್ರೈಡ್ ರೈಸ್ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ, ಸಖತ್ತಾಗಿ ಬಂದಿದೆ. ನಾನು ಎಲ್ಲ ತರಕಾರಿ ಹಾಕಿ ಮಾಡಿದ್ದೀನಿ, ಸಾಸ್ ಆಗಲಿ ಏನೂ ಯೂಸ್ ಮಾಡಿಲ್ಲ, ಹಾಗಾಗಿ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ. ಸಖತ್ತಾಗಿ ಬಂದಿದೆ. ನಾನು ಈಗ ಮಧ್ಯಾಹ್ನ ರಾ ಬೆಳಿಗ್ಗೆ ತಿಂಡಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡಿದ್ದೇನೆ ಫ್ರೈಡ್ ರೈಸು. ಬೇಕಾದರೆ ಮತ್ತೆ ಮಧ್ಯಾಹ್ನಕ್ಕೆ ಮಾಡ್ಲಿಕ್ಕೆ ಬರುತ್ತೆ ಅಂತೇಳಿ ಅನ್ನ ಇಟ್ಟಿದ್ದೀನಿ. ಈಗ ಹಾಕಿ ಕೊಡ್ತೀನಿ ಯಜಮಾನ್ರಿಗೆ, ಮಗಗೆ. ಹಾಕಿ ಕೊಟ್ಟ ಮೇಲೆ ಮತ್ತೆ ಸಿಗ್ತೀನಿ. ನೋಡಿ, ಸ್ವಲ್ಪ ಬೆಲ್ಲದ ಚಹಾ ಇಟ್ಟಿದ್ದೀನಿ ಯಜಮಾನ್ರಿಗೆ. ಬೆಲ್ಲದ ಚಹಾ ಬೇಕಾಗಿದೆ. ಹಿಂಗೆ ಟೋಪನ್ಗಳು ತಪ್ಪು ತಪ್ಪು ಎಲ್ಲೆಲ್ಲಿ ಇದನ್ನ ಮಾಡಬಾರ್ದು ಧನುಷ್.
ಯಾವ್ದ್ರದ್ದು?
ಇದು ನೀರಿನ ಬಾಟ್ಲಿದು ಟೋಪನ್ಗಳು ಒಂದು ಕಡೆ, ಇದು ಒಂದು ಕಡೆ, ಹೇಗಪ್ಪ ಅದು? ಆ ಥರ ಮಾಡಿದರೆ ಅಲ್ಲಿ ಏನೂ ಇಟ್ಟಿಲ್ಲ ಫ್ರೆಂಡ್ಸ್, ಎಲ್ಲ ಅಲ್ಲಿ ದೇವ್ರ ಮೇಲೆ ಏನೂ ಇಡಬಾರ್ದು ಅಂದರು ಇಲ್ಲಿ ಇಟ್ಟಿನಿ ತಂದೆಲ್ಲ ನೋಡಿ. ಇದ್ರ ಮಧ್ಯಕ್ಕೆ ಇಟ್ಟರೆ ಇದು ಹುಳು ಬೀಳುತ್ತೆ, ಚೆಂದ ಕಾಣುತ್ತೆ. ಇಲ್ಲ ಹುಳು ಬಿದ್ದರೆ ಎಲ್ಲ ನೀರು ಹಾಳಾಗುತ್ತೆ ಅಂತ ಅದರ ಇದಕ್ಕೆ ಇರಲಿ, ಅಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ಇಲ್ಲಿ ಚಹಾ ಕುಡಿತಾ ಇದೆ, ಬೆಲ್ಲದ ಚಹಾ, ಬೆಲ್ಲದ ಚಹಾ. ಫ್ರೆಂಡ್ಸ, ನಾನು ಇನ್ನೂ ಪೂಜೆ ಮಾಡಿಲ್ಲ ಇವತ್ತು, ಸೋಮವಾರ ಇರೋದ್ರಿಂದ ಇನ್ನೂ ಪೂಜೆ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಈಗ ಮಾಡಬೇಕು ಅಂದರೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಮಾಡ್ಕೋಬೇಕಂತ ಹೇಳಿ ಹೂ ಎಲ್ಲ ಕೊಯ್ಕೊಂಬಂದು ಇಟ್ಟಿದ್ದೀನಿ. ಸ್ವಲ್ಪ ಸಪ್ರ ಸಪ್ರ ಮಳೆ ಬರ್ತಾಯಿದೆ ಮುಂಜಾನೆ, ಹಾಗಾಗಿ ಏನೂ ಏನ ನಾನು ಹೊರಗೆ ಹೋಗಿಲ್ಲ ಜಾಸ್ತಿ. ಬೆಲ್ಲದ ಚಾ ಅಂತ ರೆಡಿ ಐತೆ ಫ್ರೆಂಡ್ಸ್. ಈಗ ಹಾಕೊಂಬಲ್ರ ಹಾಕೊಂಬಲ್ರ
ನೀನು ಚಾನ ಕುಡ್ದಿಲ್ಲ ಪಾಪ. ಚಹಾ ಕುಡಿಬೇಕನ್ನೇ ಹೋಟೆಲ್ಗೆ ಹೋದೆ, ಯಾರ ಬಂದ್ರು ಕಡೆ ಹೋದ್ರು.
ನೋಡಿ ಫ್ರೆಂಡ್ಸ್, ಈಗ ಬೆಲ್ಲದ ಚಹಾ ಸ್ವಲ್ಪ ಕುದೀತು. ಚಹಾ ಹಾಕಿ ಕೊಡ್ತೇನೆ ಯಜಮಾನ್ರಿಗೆ. ಅದು ಬೆಲ್ಲದ ಚಹಾ ಬೇಕಾಗಿತ್ತು, ನಿನ್ನೆ ಮಾಡ್ಲಿಕ್ಕೆ ಹೋದೆ, ಏನೇನೋ ಆಯ್ತು ಅದು ಬೆಲ್ಲದ ಚಹಾ. ಈಗ ಚಹಾ ಕೊಟ್ಬಿಡ್ತೀನಿ ಅವ್ರಿಗೆ.
ನೋಡಿ ಈಗ ಮಾವಿನ ಹಣ್ಣಿಂದ ಜ್ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಒಬ್ಬರು ಮನೆಗೆ ಬಂದಿದ್ದರು, ಅವರಿಗೆ ಮಾವಿನ ಹಣ್ಣಿನ ಜ್ಯೂಸ್ ಮಾಡಿದ್ದೆ. ಈ ಕೋಲ್ಡ್ ಬಿಸಿಲಿಗೆ ಇದಾಗುತ್ತೆ ಅಂಥೇಳಿ ಸ್ವಲ್ಪ ಈಗ ಶೋಧಿಸ್ತಾ ಇದ್ದೇನೆ. ಏಲಕ್ಕಿ ಹುಡಿ ಹಾಕಿದ್ನೆಲ್ಲ, ಅದು ಸ್ವಲ್ಪ ಏಲಕ್ಕಿ ಸಿಪ್ಪೆ ಸಮೇತ ಹಾಕಿರ್ತೀವಿ, ಅದಕ್ಕಾಗಿ ಈ ಥರ ಶೋಧಿಸಿ ಕೊಡ್ತಾ ಇದ್ದೀನಿ ನೋಡಿ. ಅವರಿಗೆಲ್ಲ ಕೊಟ್ಟೆ, ಕುಡಿದು ಹೋದ್ರು ಅವ್ರೀಗ. ಇದು ಮಗು ಕೊಡ್ತಾ ಇದ್ದೀನಿ. ನಿಂಗೆ ಹಾಕಿ ಕೊಡ್ಲೇನಪ್ಪ?
ಹ್ಞೂ.
ಪಪ್ಪಾಗಿನ್ನಷ್ಟು ಹಾಕಿ ಕೊಡ್ಲೇನು ಕೇಳು.
ಅಪ್ಪನ ಗ್ಲಾಸಲ್ಲಿ ಯಾಕೆ ಕೊಡ್ಬೇಡ, ಸಾಕಪ್ಪ. ಹಾಕಿದ್ರೆ ಮಾವು ಮಾಡ.
ಸಾಕಂತೆ.
ನೀ ಹಿಡಿ ಧನುಷ್. ಧನುಷ
ಬೇಡ.
ಒಳ್ಳೆ ಅಂದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಜ್ಯೂಸ್ ಮಸ್ತಾಗಿದೆ, ಮ್ಯಾಂಗೋ ಜ್ಯೂಸ್ ನೋಡಿ ಮಸ್ತಾಗಿದೆ. ಇನ್ನು ನನ್ನ ಟೈಮ್ ಆಲ್ರೆಡಿ ತುಂಬ ಆಗಿದೆ. ಸ್ವಲ್ಪ ಅನ್ನ ಇದೆ ಇಲ್ಲಿ, ಅನ್ನ ಅನ್ನ ಇದೆ, ಇದನ್ನು ಒಗ್ಗರಣೆ ಹಾಕ್ತೀನಿ. ನಾನಿವತ್ತು ಉಪವಾಸ ಊಟ ಮಾಡಲ್ಲ, ಅದಕ್ಕೆ ಸ್ವಲ್ಪ ಜ್ಯೂಸ್ ಕುಡಿದ್ಬಿಡ್ತೇನೆ. ಈಗ ಈಗ ಇನ್ನೊಂದು ಏನು ಗೊತ್ತಾ, ಬಾಗಿಲು ಏನದು ಅದು ತೆಗೀತು ನಾನು ನಿಲ್ಲಿಸ್ತಾ ನೋಡಿ ಫ್ರೆಂಡ್ಸ. ಈಗ ಇಲ್ಲಿ ಬಾಳೆಕಾಯಿ ಬಜ್ಜಿ ಮಾಡಲಿಕ್ಕೆ ಹಿಟ್ಟು ಕಲಸಿ ಅದರೊಳಗಡೆ ಬಾಳೆಹಣ್ಣು ಹಾಕಿ ಇಟ್ಬಿಟ್ಟು ಇಟ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಯಾಕಂದರೆ ಇದು ಆಗುತ್ತೆ ಅಂಥೇಳಿ, ಸ್ವಲ್ಪ ನೆನೆದ್ರೆ ಒಳ್ಳೇದು ಅಂಥೇಳಿ. ಅವು ಮನೆ ಅಂದಿದ್ದು ಬಾಳೆಕಾಯಿ ತುಂಬ ಹಣ್ಣಾಗಿಬಿಟ್ಟವು, ಈಗ ಏನು ಮಾಡ್ಲಿಕ್ಕೆ ಬರೋದಿಲ್ಲ. ತಗೋರೋ ನಿನ್ನ ಜ್ಯೂಸ್. ಈಗ ಸ್ವಲ್ಪ ಅನ್ನ ಇದೆ, ಅದನ್ನು ಒಗ್ಗರಣೆ ಹಾಕಿಬಿಡ್ತೇನೆ. ಅವ್ರಿಗೆ ಮಧ್ಯಾಹ್ನ ಊಟಕ್ಕೆ ಲೇಟ್ ಆಗುತ್ತೆ ಫ್ರೆಂಡ್ಸ್, ಟೈಮ್ ಆಗಿದೆ ತುಂಬ. ಅದು ಒಂದು ಇದು ಹಾಳಾಗಿದೆ ನಮ್ಮದು, ವ್ಯಾಕ್ಯೂಮ್ ಕ್ಯೂಲರ್ ಅಂತ ಕರೀತಾರೆ, ಅದು ಏನಂತಾರೆ ನೋಡಿ, ಇದು ಏನು ಗೊತ್ತಾ, ಕಸ ಧೂಳು ತೆಗೆಯೋದು. ನಮ್ಮ ಅಮ್ಮಾರು ಕೊಟ್ಟಿದ್ದರು, ಹಳೇದಿತ್ತು, ನಾವೇನು ಹೊಸದೇನು ತಂದಿಲ್ಲ, ಹಳೇದು. ಅದು ಸ್ವಲ್ಪ ಏನೋ ಆಗಿತ್ತು, ಅದನ್ನ ರಿಪೇರಿ ಮಾಡ್ಲಿಕ್ಕೆ ಬಂದಿದ್ರು ಇಷ್ಟೊತ್ತನ. ಅದು ರಿಪೇರಿ ಮಾಡಿ ಅವ್ರಿಗೊಂದು ಸ್ವಲ್ಪ ಜ್ಯೂಸ್ ಹಾಕಿ ಕೊಟ್ಟೆ, ಕುಡ್ದು ಹೋದರು. ಈಗ ಅಡುಗೆ ಮಾಡ್ಬೇಕು ನೋಡಿ, ತುಂಬ ಕೆಲಸ ಇದೆ. ಇದಷ್ಟ ಅನ್ನ ಒಗ್ಗರಣೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್ ಈಗ ಮೊದಲಿಗೆ, ಲೇಟ್ ಆಗುತ್ತೆ. ಇದು ಈಗ ಶ್ರೇಯಾ ಬರ್ತಾಳೆ, ಶ್ರೇಯನಿಗೆ ಹಾಕಿ ಕೊಡ್ತೀನಿ ಬೇಗ ಬೇಗ. ಇವು ಪಾತ್ರೆಗಳು ಎಲ್ಲೆಲ್ಲಿ ಫ್ರೆಂಡ್ಸ. ಮೊದಲಿಗೆ ಇದರಲ್ಲಿ ಬಜ್ಜಿ ಕರ್ಕೊಂಡ್ಬಿಡ್ತೀನಿ. ಬಜ್ಜಿ ಕರ್ಕೊಂಡ್ರೆ ಇದಾಗುತ್ತೆ, ಒಳ್ಳೇದಾಗುತ್ತೆ. ಮೊದಲಿಗೆ ಬಜ್ಜಿ ಕರ್ದ್ಬಿಡ್ತೀನಿ ಸ್ವಲ್ಪ. ಬಜ್ಜಿ ಕರ್ದು ಅದೇ ಎಣ್ಣೆದು ತೆಗೆದ್ಬಿಟ್ಟು ಅದರಲ್ಲಿ ಅನ್ನ ಒಗ್ಗರಣೆ ಕೊಟ್ಟರೆ ಇದಾಗುತ್ತೆ.
ಅವು ಬಾಳೆಹಣ್ಣು ತುಂಬ ಹಣ್ಣಾಗಿಬಿಟ್ಟಿದ್ದು, ಮತ್ತೆ ಹಣ್ಣಾದರೆ ಸುಮ್ಮನೆ ಹಣ ಕೊಟ್ಟು ತಂದಿರೋದು ವೇಸ್ಟ್ ಆಗುತ್ತಲ್ಲ. ಈಗ ಇದನ್ನು ಎತ್ತಿಡ್ತೇನೆ, ಆಮೇಲೆ ಅನ್ನ ಒಗ್ಗರಣೆ ಕೊಡ್ತೇನೆ. ಇದು ಎಣ್ಣೆ ಕಾಯಿಲಿ, ಅಷ್ಟರಲ್ಲಿ ಇದು ನಾನು ಸ್ವಲ್ಪ ಜ್ಯೂಸ್ ಕುಡ್ತೀನಿ ನಾನು ಕೂಡ. ನೋಡಿ ಎಣ್ಣೆ ಕಾದಿದೆ, ಈಗ ಬಜ್ಜಿ ಹಾಕ್ತಾಯಿದ್ದೀನಿ. ಇದು ಬಾಳೆಕಾಯಿ ಬಜ್ಜಿ ಧನುಷನಿಗೆ ತುಂಬ ಇಷ್ಟ, ಅದಕ್ಕಾಗಿ ಅವನಿಗೋಸ್ಕರ ಅಷ್ಟೇ. ಅವ್ನು ಶಾಲೆಗೆ ಹೋದರೆ ಮತ್ತೆ ನಾವು ಬಾಳೆಕಾಯಿ ಬಜ್ಜಿ ಮಾಡೋದಿಲ್ಲ. ಇದು ಎಲ್ಲೈತಿದ್ರ ಸ್ವಲ್ಪ ಎಣ್ಣೆ ಕೂಡ ಜಾಸ್ತಿ ಕಾದ್ಬಿಟ್ಟಿದೆ. ಇದು ಬಾಳೆಕಾಯಿ ಬಜ್ಜಿ ತುಂಬ ಹೊತ್ತು ಕರಸ್ಕೊಳ್ಳೋದಿಲ್ಲ ಫ್ರೆಂಡ್ಸ. ಇದು ಆ ಮೆಣಸಿನ್ಕಾಯಿ ಬಜ್ಜಿ ಮತ್ತು ಈರುಳ್ಳಿ ಬಜ್ಜಿ ಮಾಡ್ತಲ್ಲ ಆ ಥರ ಅಲ್ಲ, ಸ್ವಲ್ಪ ಬೇಗ ತಿರುಗಿ ಹಾಕೊಂಡ್ಬಿಡ್ಬೇಕು ಇದಕ್ಕೆ. ನೀವು ಕೇಳ್ತಿರ್ಬೋದು ಏನು ಪದೇ ಪದೇ ಬಾಳೆಕಾಯಿ ಬಜ್ಜಿ ಮಾಡ್ತೀರಿ ಅಂತ. ಇಲ್ಲ ಫ್ರೆಂಡ್ಸ, ಮೊನ್ನೆ ಸಂತೆಯಲ್ಲಿ ಒಂದು ಕೆ ಜಿ ತಂದಿದ್ದೆಲ್ಲ ಬಾಳೆಹಣ್ಣು, ಮೊನ್ನೆ ಅರ್ಧ ಮಾಡಿದ್ದೆ, ಈಗ ಅರ್ಧ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಆದರೆ ಆಯ್ತು. ಇನ್ನು ಇವು ಬಾಳೆಕಾಯಿ ಬಜ್ಜಿ ಮಾಡೋವಂಥದ್ದು ಬೇರೆ ಸಿಗುತ್ತೆ, ಮತ್ತು ತಿನ್ನೋದು ಬೇರೆ ಸಿಗುತ್ತೆ, ಬನ್ಸ್ ಮಾಡೋದು ಬೇರೆ ಸಿಗುತ್ತೆ, ಚಿಪ್ಸ್ ಮಾಡೋ ಕಾಯಿನೂ ಬೇರೆ ಸಿಗ್ತವೆ. ಆ ಕಡೆಗಾದರೆ ಇಲ್ಲ. ಅದಕ್ಕಾಗಿ ಇದು ತಂದಿದ್ದೀವಲ್ಲ ಸಂತೆಯಲ್ಲಿ ಮೊನ್ನೆ ತರಕಾರಿ ತರಕ್ಕೆ ಹೋದಾಗ, ಅದಕ್ಕಾಗಿ ಸೊ ಮತ್ತು ಈಗ ತುಂಬ ಹಣ್ಣಾಗ್ಯಾವ. ಮೊನ್ನೆ ಮಾಡುವಾಗ ಅಷ್ಟೊಂದು ಹಣ್ಣಾಗಿರಲಿಲ್ಲ, ಈಗ ತುಂಬ ಅಂದರೆ ತುಂಬ ಹಣ್ಣಾಗ್ಯಾವ ಬಾಳೆಕಾಯಿ. ಅದಕ್ಕೆ ಮತ್ತೆ ಇನ್ನು ಹಾಳಾಗಿಬಿಡ್ತಾವೆ ತುಂಬ ಹಣ್ಣಾದರೆ, ಇನ್ನು ಫುಲ್ ಹಾಳಾಕಾವು. ಅದಕ್ಕಾಗಿ ಬೇಡ ಅಂಥೇಳಿ ನಾನು ಇದನ್ನು ಮಾಡತ್ತೀನಿ ನೋಡಿ. ಇದಕ್ಕೆ ಹಿಟ್ಟು ಜಾಸ್ತಿ ಹತ್ತಲ್ಲ ಫ್ರೆಂಡ್ಸ್, ಇದು ಹಿಟ್ಟು ತುಂಬ ಕಮ್ಮಿ ಇದಕ್ಕೆ ಹತ್ತೋದು. ಇದು ತುಂಬ ತಿಳು ಮಾಡಿ ಮಾಡಬೇಕಾಗತ್ತೆ. ಏನು ಮಾಡತ್ತಿ ಧನುಷ? ಏನು ಮಾಡತ್ತಿಪ್ಪ ನೀನು? ಇದಷ್ಟು ಮಾಡಿದರೆ ಅನ್ನ ಸ್ವಲ್ಪ ಈರುಳ್ಳಿ ಹೋಳಿ ಇಟ್ಟಿನಿ, ಅದೊಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಡ್ತೀನಿ ಫ್ರೆಂಡ್ಸ್. ನಿಮಗೆ ಅನ್ನ ಒಗ್ಗರಣೆ ಕೊಡುವಾಗ ತೋರಿಸ್ತೇನೆ.
ಫ್ರೆಂಡ್ಸ ನೋಡಿ, ಅನ್ನ ಕೂಡ ಒಗ್ಗರಣೆ ಹಾಕಿಬಿಟ್ಟೆ. ಬಜ್ಜಿ ಮಾಡಿ ಬಜ್ಜಿ ಒಟ್ಟಿಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಕೂಡ ಕರೆದೆ. ನಾ ಯಜಮಾನ್ರಿಗೆ ಬೇಕಲ್ಲ, ಅದಕ್ಕಾಗಿ ಈಗ ಊಟ ಕೊಟ್ಬಿಡ್ತೀನಿ ಅವ್ರಿಗೆ. ಆಲ್ರೆಡಿ ಟೈಮ್ ತುಂಬ ಆಗಿದೆ. ಧನುಷ ಬಾ, ನೀರು ತೊಗೊಂಡೋ ಬಾ,
ಏನು?
ನೀರು ನೀರು.
ಹಂಗೆ ತರಕ್ಕಾಗಲ್ಲ ಸ್ವಲ್ಪ.
ಓಕೆ
ನಿದ್ರೆ ಮಾಡ್ತಿದ್ದಾಳೆ.
ಈಗ ಫ್ರೆಂಡ್ಸ ಊಟಕ್ಕೆ ಕೊಟ್ಬಿಡ್ತೀನಿ. ಅಲ್ಲಿ ಊಟಕ್ಕೆ ಕೊಟ್ಟು ಸರ್ವ್ ಮಾಡಿದ ನಂತರ ನಿಮಗೆ ನಾನು ತೋರಿಸ್ತೇನೆ ಏನೇನು ಮಾಡಿದ್ದೇನೆ ಅಂಥೇಳಿ. ಈಗ ಊಟಕ್ಕೆ ಕೊಡ್ಲಿಕ್ಕೆ ಹೋಗ್ತೀನಿ ಮೊದಲಿಗೆಲ್ಲ ಫ್ರೆಂಡ್ಸ್. ನೋಡಿ, ಮಧ್ಯಾಹ್ನ ಊಟಕ್ಕೆ ಬಾಳೆಕಾಯಿ ಬಜ್ಜಿ ಮತ್ತು ಒಂದೆರಡು ಮೆಣಸಿನ್ಕಾಯಿ ಬಜ್ಜಿ, ಪುಲಾವ್ ಅನ್ನ ಊಟ ಮಾಡ್ತಾಯಿದ್ದಾರೆ. ಇಲ್ಲೊಬ್ರು ಕೂತಿದ್ದಾರೆ ಯಜಮಾನ್ರು, ಕೆಂಪು ಮುಖದವನ. ಹೋಗಿ ಮಧ್ಯಾಹ್ನ ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ ನೋಡಿ, ಸಾಯಂಕಾಲ ರಾತ್ರಿ ಊಟಕ್ಕೆ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಬೆಂಡೆಕಾಯಿ ಪದಾರ್ಥ ಮಾಡೀನಿ. ಇದು ಸ್ವಲ್ಪ ಧನುಷನಿಗೆ ಖಾರ ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಖಾರ ಚಪಾತಿ ತುಂಬ ಟೇಸ್ಟ್ ಆಗ್ತವೆ ಮೊಸರು ಹಾಕೊಂಡು ತಿಂದರೆ.
ಹ್ಮ್.
ನೋಡಿ ಇಲ್ಲಿ ಬೆಂಡೆಕಾಯಿ ಪದಾರ್ಥ ರೆಡಿಯಾಗಿದೆ, ಮಾಡಿದ್ದೀನಿ. ಮೊಸರು ಇದೆ ಊಟಕ್ಕೆ, ಮತ್ತು ಚಪಾತಿ ಅಷ್ಟೇ ಇವತ್ತು. ಚಪಾತಿ ಮತ್ತು ಇದು ಬೆಂಡೆಕಾಯಿ ಪದಾರ್ಥ, ಮೊಸರು ಅಷ್ಟಿದೆ ಫ್ರೆಂಡ್ಸ್ ಈಗ ರಾತ್ರಿ ಊಟಕ್ಕೆ. ಮತ್ತು ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಎಲ್ಲರೂ. ಹಾಗೆ ನೋಡಬೇಡಿ, ವಿಡಿಯೋ ನೋಡಿ. ಯಾಕೋ ಗೊತ್ತಿಲ್ಲ ವ್ಯೂಸ್ ತುಂಬ ಕಮ್ಮಿ ಆಗತ್ತವು. ಸೆಕೆ ಅಂತೂ ನನಗೆ ಬೈರಸ್ ಕೊಡೋದು
ಹ್ಮ್.
ಸೆಕೆ ಅಂತೂ ಫ್ಯಾನ್ ಹಾಕಿದರೆ ಚಪಾತಿ ಇದಾಗತ್ತಾವ ಇಲ್ಲಿ. ಸೆಕೆ ಅಂತೂ ಸಿಕ್ಕಾಪಟ್ಟೆ ಇದೆ. ಇವತ್ತು ಬೆಳಗ್ಗೆ ಸ್ವಲ್ಪ ಮಳೆ ಬರೋ ಥರ ಆಗಿತ್ತು, ಬರಲೇ ಇಲ್ಲ. ಹೌದಲ್ಲ ಧನುಷ?
ಹ್ಮ್.
ಸರಿ, ಚಪಾತಿ ಮಾಡ್ತೇನೆ ಬೇಗ ಬೇಗ ಮಾಡಿದ್ಮೇಲೆ ಸಿಗ್ತೀನಿ. ಆಯಿತು, ಬೈರಸ್ ತರೋ ನಿಮಿಷ ಒಂದು.
ಹಾ.
ನೋಡಿ, ನಮ್ದೀಗ ಊಟ ಆಯಿತು. ಆವಾಗಲೇ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಊಟ ಆಯ್ತು ಎಲ್ಲರದು. ಈಗ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೀನಿ. ನನಗಿನ್ನೂ ಗುಳ್ಳೆ ಇಲ್ಲಿದು ಕಮ್ಮಿ ಆಗಿಲ್ಲ ಫ್ರೆಂಡ್ಸ್. ಅವು ಹಿಟ್ಟಿನ ಗುಳ್ಳೆ ಅಂತೆ ಇಲ್ಲೆಲ್ಲ ಬರತ್ತವ. ಮತ್ತು ಇಲ್ಲಿ ನಾಲಿಗೆಲ್ಲ ಒಂದು ಹಿಟ್ಟಿನ ಗುಳ್ಳೆ ತುಂಬ ಬಂದವು. ಹಾಗಾಗಿ ಫ್ರೆಂಡ್ಸ್, ಈಗ ಊಟ ಆಯಿತು, ನಿಮ್ಮದು ಊಟ ಆಯಿತು ಅಂತ ಅನ್ಕೋತೀನಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.